ಬೆಳ್ ಬೆಳಗ್ಗೆ ಆವಾಗ ತಾನೇ ತಂದಿರ್ತಾರಲ್ಲ ಮಾರ್ಕೆಟಿಂದ, ಹಂಗಾಗಿ ಫ್ರೆಶ್ ಆಗಿ ಸಿಗ್ತಾವೆ ಸೊಪ್ಪು.
ಹ್ಞೂ ಬಟ್ಟೆ ಹ್ಞೂ ಚೆನ್ನಾಗಿರ್ತದೆ.
ಅರುಣ ರಾಗಿ ಮಿಲ್ ಮಾಡಿಸ್ಕೊಬರ್ತಾನೆ, ನೀವು ಹಸಿ ಹಿಟ್ಟು ಅಂದ್ರೆ ಆಡ್ಬಿಟ್ಟು ಮೇಲಿಂದ ಕಸ ತೊಡ್ಕೊಬಂದು ಮನೆ ಒರೆಸ್ಕೊಬಂದ್ಬಿಡಿ.
ಮತ್ತೆ ತಂದು
ನಾನು ಇವತ್ತು ರೆಡಿಯಾಗಿ ಸ್ನಾನ ಮಾಡ್ಕೊಂಡು ಇವತ್ತು ನಾಮಕರಣ ಆಯ್ತಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ.
ಹೋಗಿ ಬರೇ ಹೋದ
ಬನ್ನಿ ಹೋಗೋಣ ಇಬ್ರು,
ಏನು ಕೆಲಸ ಆಗಿಲ್ಲ.
ಗಾಡೀಲಿ ಕರ್ಕೊಂಡು ಹೋಗ್ತೀನಿ.
ಗಾಡೀಲಿ ಹೋದಿಲ್ಲ.
ಹ್ಞೂ
ಉಮೇಶಣ್ಣ ಬಂದ.
ಬರೋದಿಲ್ವೇನವರು, ಅವರೇನೋ ಕೆಲಸ ಮೈಸೂರಲ್ಲಿ ಅಂತಿದ್ರು.
ಹ್ಞೂ
ನಾನು ಬರ್ತೀನಿ ರೀ, ಶಾಪಿಂಗ್ ಮಾಡಬೇಕು, ಟ್ರೆಂಡ್ಸಲ್ಲಿ ಆಫರ್ ಬಿಟ್ಟವ್ರೆ ಅಂತ ಅಂದೆ. ಏನು ಮಾಡ್ತಾರೆ ನೋಡಬೇಕು. ನಾಮಕರಣ ಮುಗಿಸ್ಕೊಬತ್ತೀನಿ ಹನ್ನೆರಡು ಗಂಟೆಗೆ ಅಂತ ಹೇಳಿದ್ದೀನಿ.
ಹ್ಞೂ
ಬರ್ತೀರ ನೋಡಿ ಮಧ್ಯಾಹ್ನ ತನಕನೂ.
ಇನ್ನೂ ಕೆಲಸನೇ ಆಗಿಲ್ಲ ನಾನು.
ಅಷ್ಟೊತ್ತಿಗೆ ಆಗ್ಬೋದು. ಅಷ್ಟೊತ್ತು ಸ್ನಾನ ಮಾಡ್ಕೊಂಡು ಬರ್ತೀನಿ.
ಮನೆಗೆ ಹೋಗಿ ರೆಡಿ ಮಾಡ್ಕೊಂಡು ನಾನು ಮನೆಗೆ ಹೋಗಿ ರೆಡಿ ಆಗಿ ಬರ್ಬೇಕು.
ಹಾಂ, ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಹೊರಡೋಣ, ಅಡುಗೆ ಮಾಡಿಬಿಟ್ಟು ಉಮೇಶಣ್ಣಗೆ.
ಹ್ಞೂ ನಾನು ಅಷ್ಟು ರೆಡಿ ಆಗ ನಾನು ರೆಡಿ ಆಗಿ ಬರೋಣಂಗಾರೆ.
ಹ್ಞೂ ಏನನ್ಕೊ ಹೋದ್ರಲ್ಲ
ರೆಡಿ ಮಾಡ್ತಾವ್ರೆ, ಸರಿ ಇಲ್ಲ ಅಂತ ಆತು.
ಅವ್ರನ್ನ ಓಡಿಸ್ಬೇಕು ಅಂದ್ಮೇಲೆ ಹಿಂಗೆ ಇಟ್ಕೊಬಿಟ್ರೆ ಸಾಕು, ಓಡ್ತಾರೆ.
ಹ್ಞೂ ಸರಿ ಇಲ್ಲ ಅಂತ. ಹ್ಞೂ.
ಅಲ್ಲಿ ಇಡೀ ನಾನು ಕಟ್ ಮಾಡ್ಕೋತೀನಿ. ಅಲ್ಲೇ ಇಡೀ ಸುಶೀಲಮ್ಮ. ಬುಡ್ಡಿ, ಏ ಬುಡ್ಡಿ,
ನಿಮಗೆ ದೇವ್ರ ಒಳ್ಳೇದು ಮಾಡಿ. ಆಚೆ ಕಡೆಗೆ ಕಾರಣ ಸ್ವಲ್ಪ ತಡಿ.
ಸರಿ ಆದದ್ದು ಸರಿ ಆದದ್ದು ಸಾಕು.
ಹ್ಞೂ ತೊಗರಿ ಕಟ್ಟಣ ತೊಗರಿ ಕಡೆ ಕೆಲಸ ಒಂದು ಗಂಟೆ. ಅರುಣ,
ಏನ್ ಆಡ್ಕತ ನೋಡಿ ಸುಶೀಲಮ್ಮ ನಿಮ್ನ.
ಅರುಣ,
ಹೇಳಿ.
ಕಾರ ಕಾರ ಆಚೆನೆ ಇಳಿಸಿ ಚಳಿ ಆಯ್ತದೆ ಅಂತ ಇದ್ರಲ್ಲ, ಯಾಕೆ ಅಂತ?
ಬಿಸಿಲು ಕಾಯ್ಬೇಕು ಅಂತ ಉಮೇಶಣ್ಣ ಸೊಪ್ಪು ನಡ್ಕೆ ಎಡೆ ಮಾಡ್ತಾರೆ ಮುಟ್ಟಿನ ಸರಿ ಇಲ್ಲ ಅಂದ್ಬಿಟ್ಟು ಆಯ್ತು ನಿಮ್ಮ ಚಿಕ್ಕಪ್ಪ.
ಓ
ಈಗ ತಗೊಂಡು ಫೋನ ಸರಿ ಇಲ್ಲ ಕರೆ ಅಂದ್ಬಿಟ್ಟು ಹೊಂಟೋಯ್ತು. ಆ ಕೆರೆ ತಗೋರೆ ಬಣ್ಣ.
ಈಗ ಅರ್ಥ ಆಯ್ತಾ ಅರುಣ ಅವ್ರು ಹೇಳಿ ಇದೇನಂತ?
ಹ್ಮ್
ಕಾರ್ ಆಚೆ ನಿಲ್ಸಿದ್ರೆ ಆ ಕಟ್ಟೆ ಮೇಲೆ ಕುತ್ಕೋಬಹುದು ಅಂತ.
ಹ್ಮ್ ಗೊತ್ತಾಯ್ತು.
ಈಗ ರಾಗಿ ಮೇ ರಾಗಿ ಹಸಿಟ್ಟು ಮಿಲ್ ಮಾಡ್ಸ್ಕೊಂಬಂದ ಸಿಗ್ಲಿಲ್ವಾ? ಅವರೆಕಾಯಿ ಕೊಡು ಎಡೆನ, ಆ ಕಾರ್ ಆಚೆ ನಿಲ್ಸು, ಆಚೆ ಎಡಿತೀವಿ.
ಕಾರ್ತಿ ಏನ್ ಸಿಗ್ತಾ ಇಲ್ಲ.
ಏ ಹಂಗೆ ಅನ್ಕೊಂಡು ಹೋಯ್ತು ನಿಮ್ಮ ನಿಮ್ ಚಿಕ್ಕಪ್ಪನ ಕಾರ್ಕಿ ಸಿಗ್ತಿಲ್ಲ ಅಂತ. ಎಲ್ಲಾಗ್ತು ಈಗ ಕಾರ್ಕಿನ? ಒಳಗಡೆ ಚಳಿ ಆಗ್ತಾ ಇದ್ರೆ ಆಚೆ ಬಂದೆ, ಇಲ್ಲಿ ಕುತ್ಕೊಂಡ ಬಿಸ್ಲು ಕಾಯ್ತೀವಿ. ಮತ್ತೆ ಇಲ್ಲೇ ಕುತ್ಕೊಂಡು ತೊಗರಿಕಾಯಿ ಬಿಡಿಸ್ತೀವಿ, ಸೊಪ್ಪು ಬಿಡಿಸ್ತೀವಿ. ಇವತ್ತು ಕಾರ್ ಇಲ್ಲಿ ನಿಲ್ಸಿರೋದ್ರಿಂದ ಎಲ್ಲ ಕಡೆ ತಡೆ ಆಗಿದೆ.
ಸಿಕ್ತಾ? ಯಪ್ಪಾ, ನಿಮ್ ಚಿಕ್ಕಪ್ಪನ್ನ ಏನ್ ಹೇಳ್ಬೇಕು, ಇಷ್ಟ ಅಗ್ಲದಲ್ಲಿ ಕಾರ್ಕಿ ಇಲ್ಲ ಅಂದ್ರೆ ಇನ್ನೆಲ್ಲಿರ್ತದೆ? ಕಾರೊಳಗೆ ಕಾರಲ್ಲಿ ಇಲ್ವಾ? ಅದು ಎಲ್ಲ ಹಾಕಿದ್ರು ಅಂತಲೇ ಗೊತ್ತಾಯ್ತಲ್ವಲ್ಲ. ಎಲ್ಲೋದ್ರೀಗ ಸುಶೀಲಮ್ ನೋಡ್ದಾ?
ಈ ಹಸಿ ತೊಗರಿಕಾಳು, ಚಪ್ರದ ಅವರೆಕಾಯಿ, ಸೊಪ್ಪು ಇಟ್ಕೊಂಡು ಒಂದು ಬಸ್ಸಾಂಬಾರು ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ನಾವು ಕಾಳು ಬಿಡ್ಸೋದು ಮತ್ತು ಕೇರೋದು ಎಲ್ಲ ಹೊರಗಡೆನೇ ಮಾಡ್ಕೋತಾ ಇದ್ವಿ. ಇವತ್ತು ಕಾರ್ ಹೊರಗಡೆ ಇರೋದ್ರಿಂದ ಮನೆ ಒಳಗಡೆನೇ ಮಾಡ್ಕೋತಾ ಇದ್ವಿ. ನಮಗೊಂದು ಕಂಫರ್ಟೇ ಇಲ್ಲ ಒಳಗಡೆ ಮಾಡ್ಕೊಳ್ಳೋದು. ಹೊರಗಡೆ ಒಂಥರ ಫ್ರೀಯಾಗಿ ಆರಾಮ್ಸೆ ಕೆಲಸ ಮುಗಿಸ್ಕೊಬಂದು ಆಮೇಲೆ ತಿಂಡಿ ಅಡುಗೆ ಮಾಡ್ಕೋತಾ ಇದ್ದೆ. ಸುಶೀಲಮ್ಮ ಕಾಳನ್ನ ಕೇರ್ಕೊಡೋಷ್ಟರಲ್ಲಿ ಕಾರ್ ಕೀನು ಕೂಡ ಸಿಕ್ತು. ಹೊರಗಡೆ ಈಗ ರಾಗಿ ಹಸಿಟ್ಟು ಒಂದೆರಡು ಕೊಡ್ತಾರೆ, ನಾನು ಈ ಕಡೆ ಅಡುಗೆ ಮಾಡ್ಕೊಳ್ತೀನಿ. ಈ ಹಸಿ ತೊಗರಿಕಾಳು ಬಸ್ಸಾಂಬಾರು ಮಾಡ್ಕೊಳ್ಳೋಕ್ಕೆ ಸೊಪ್ಪು ಮತ್ತು ಚಪ್ರದ ಅವರೆಕಾಯಿ ಸಣ್ಣಕ್ಕೆ ಹೆಚ್ಕೋತಾ ಇದ್ದೀನಿ ಇಲ್ಲಿ. ಸೊಪ್ಪು, ಚಪ್ರದ ಅವರೆಕಾಯಿ ಎಲ್ಲ ಸಣ್ಣಕ್ಕೆ ಹೆಚ್ಕೊಂಡ ನಂತರ ನಾನು ಅಡುಗೆ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತೀನಿ.
ಮೊದಲಿಗೆ ನಾನು ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡು ಅದಕ್ಕೆ ತೊಗರಿ ಕಾಳು ಹಾಕೋತಾ ಇದ್ದೀನಿ. ನೆಕ್ಸ್ಟ್ ನಾನು ಸಣ್ಣ ಕಟ್ ಮಾಡ್ಕೊಂಡಿರೋ ಚಪ್ರದ ಅವರೆಕಾಯಿನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಚಪ್ರದ ಅವರೆಕಾಯಿ ಹಾಕೊಂಡ ನಂತರ ನಾನು ಸಣ್ಣ ಕೆಚ್ಚಿ ಇಟ್ಕೊಂಡಿರೋ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಸೊಪ್ಪೆಲ್ಲ ಹಾಕೊಂಡಿದ ನಂತರ ಒಂದು ಟೊಮೊಟೊ ಹಾಕೋತಾ ಇದ್ದೀನಿ ಇದಕ್ಕೆ. ಅದಾದಮೇಲೆ ಅಳತೆಗೆ ತಕ್ಕಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ಕೊಂಡು ಒಂದು ವಿಷಲ್ ಕೊಡಿಸ್ಕೊತೀನಿ. ಇದೆಲ್ಲ ಪ್ರೊಸೀಜರ್ ಆದಮೇಲೆ ನಾನು ನೆಕ್ಸ್ಟು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಈರುಳ್ಳಿನ ಸುಟ್ಕೋತಾ ಇದ್ದೀನಿ. ಒಂದು ಈರುಳ್ಳಿ ಸುಟ್ಕೊಂಡ್ಮೇಲೆ ನೆಕ್ಸ್ಟು ನಾನು ಒಂದು ಬಾಣಲಿ ಇಟ್ಕೊಂಡು ನಾಲ್ಕೈದು ಬೆಳ್ಳುಳ್ಳಿನ ಸುಟ್ಕೊತೀನಿ. ಈ ಥರ ಬೆಳ್ಳುಳ್ಳಿ ಸುಟ್ಕೊಂಡ ನಂತರ ನಾನು ನೆಕ್ಸ್ಟು ನಾನು ಒಣಮೆಣ್ಸಿಕಾಯಿ ಕೂಡ ಸುಟ್ಕೊಳ್ತೀನಿ. ಒಣಮೆಣ್ಸಿಕಾಯಿ ಕೂಡ ಸುಟ್ಕೊಂಡ ನಂತರ ನಾನು ಇಷ್ಟೆಲ್ಲ ಐಟಮ್ಗಳನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಒಣಮೆಣ್ಸಿಕಾಯಿ ಎಲ್ಲ ಸುಟ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಎತ್ತಿಟ್ಕೊಳ್ತೀನಿ. ಈ ಕಡೆ ಸೊಪ್ಪೆಲ್ಲ ಹಾಕೊಂಡಿದ್ನಲ್ವ ಕುಕ್ಕರ್ಗೆ, ಅದೊಂದು ವಿಷಲ್ ಕೂಗಿದೆ. ಅದಾದಮೇಲೆ ಕುಕ್ಕರ್ ಲಿಡ್ ಓಪನ್ ಮಾಡಿಕೊಂಡು ಕಾಳೆಲ್ಲ ಬೆಂದಿದ್ಯಾ ಅಂತ ನೋಡ್ಕೊತೀನಿ ಚೆನ್ನಾಗಿ. ಬೇಯಿಸ್ಕೊಂಡಿರೋ ಟೊಮೊಟೊ ಮತ್ತು ಸ್ವಲ್ಪ ಕಾಳನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಳಕ್ಕೆ ಬೇಕಾದ ಐಟಮ್ಗಳನ್ನೆಲ್ಲ ಹಾಕ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ನಲ್ವ, ಅದಕ್ಕೀಗ ಕಾಳು, ಸೊಪ್ಪು, ಟೊಮೊಟೊನ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ.
ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ. ನೆಕ್ಸ್ಟು ಒಂದು ಪಾತ್ರೆಗೆ ಬಸ್ಕೊಳ್ತೀನಿ ಸೊಪ್ಪು ಕಾಳನ್ನ. ಈ ಕಡೆ ಮಣ್ಣಿನ ಪಾತ್ರೆ ಇಟ್ಕೊಂಡು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ಗ್ರೈಂಡ್ ಮಾಡ್ಕೊಂಡಿದ್ದೀನಲ್ವ ಮಸಾಲೆನ, ಈ ಮಣ್ಣಿನ ಪಾತ್ರೆ ಒಳಗಡೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇದೊಂದು ಕುದಿ ಕುದಿದ್ಮೇಲೆ ನೆಕ್ಸ್ಟು ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತೀನಿ. ಇದೆಲ್ಲ ಪ್ರೊಸೀಜರ್ ಆದಮೇಲೆ ನಾನು ಅಳತೆಗೆ ತಕ್ಕಷ್ಟು ನೀರು ಹಾಕೋತೀನಿ. ಇದೊಂದು ಕುದಿ ಬರೋಷ್ಟರಲ್ಲಿ ಈ ಕಡೆ ನಾನು ಒಂದು ಬಾಣಲಿ ಇಟ್ಕೊಂಡು ಸೊಪ್ಪು ಕಾಳು ಒಗ್ಗರಣೆ ಮಾಡ್ಕೊಳ್ತೀನಿ. ಈ ಬಾಣಲಿಗೀಗ ನಾನು ಯಾವಾಗಲೂ ಬಳಸೋಂಥ ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಅದಕ್ಕೀಗ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಸಣ್ಣ ಕೆಚ್ಚಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ ಈ ಥರ. ನೆಕ್ಸ್ಟ್ ಈ ಬಾಣಲಿ ಒಳಗಡೆ ಕಾಳು ಸೊಪ್ಪನ್ನ ಬಸ್ತಿ ಎತ್ತಿಟ್ಕೊಂಡಿದ್ನಲ್ಲ ಅದನ್ನ ಹಾಕೋತಾ ಇದ್ದೀನಿ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಒಗ್ಗರಣೆಗೆ ಹಾಕೊಂಡಿದ್ವಲ್ಲ ಎಲ್ಲ ಐಟಮ್ಗಳು ಮಿಕ್ಸ್ ಆಗಬೇಕಲ್ವ, ಹಂಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಈ ಒಗ್ಗರಣೆ ಐಟಮ್ ಜೊತೆ ಕಾಳು ಸೊಪ್ಪು ಚೆನ್ನಾಗಿ ಮಿಕ್ಸ್ ಆದಮೇಲೆ ಲಾಸ್ಟಿಗೆ ಒಂದು ಕಪ್ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಅದನ್ನು. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಥರ ರೆಡಿಯಾಗಿದೆ ಕಾಳು. ಈ ಕಡೆ ಕುದೀತಾ ಇರೋ ಸಾಂಬಾರ್ಗೆ ಒಂದು ಸ್ವಲ್ಪ ಹುಣಸೆಹಣ್ಣನ್ನ ಕಿವುಚ್ಕೊಂಡು ಅದ್ರ ರಸನ ಬಿಟ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಹುಳಿ ಕೂಡ ಸಾಂಬಾರ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಆಯಿತು, ಸಾಂಬಾರು ರೆಡಿಯಾಗುತ್ತೆ ಈ ಥರ. ನಮ್ಮನೆ ಲಂಚಿಗೆ ಪ್ರಿಪೇರ್ ಮಾಡಿರೋ ಹಸಿ ತೊಗರಿ ಕಾಳು, ಚಪ್ರದ ಅವರೆಕಾಯಿ, ಸೊಪ್ಪು ಹಾಕಿ ಮಾಡಿರೋ ಬಸ್ ಸಾಂಬಾರು ಈ ಥರ ರೆಡಿಯಾಗಿದೆ. ಮುದ್ದೆ ಜೊತೆಗಂತೂ ಸೂಪರಾಗಿರುತ್ತೆ.
ನಮ್ಮ ದೊಡ್ಡಮ್ಮನ ಮೊಮ್ಮಕ್ಕಳು ಬರ್ತಡೇ ಇವತ್ತು, ಹಂಗಾಗಿ ಈ ಥರ ಟ್ರೆಡಿಷನಲ್ ಆಗಿ ರೆಡಿಯಾಗಿ ಹೊರಟಿದ್ದೀನಿ. ಅವಳಿ ಜವಳಿ ಮಕ್ಕಳು ಆಗಿತ್ತು, ಈಗ ಒಂದು ವರ್ಷದ ಬರ್ತಡೇ ಮಾಡ್ತಾ ಇದ್ದಾರೆ. ಈಗ ಆ ಫಂಕ್ಷನ್ಗೆ ಹೊರಡ್ತಾ ಇದ್ದೀನಿ.
ಕೆ ಆರ್ ಪೇಟೆಯಿಂದ ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿ ಬಾಚಳ್ಳಿ ಅನ್ನೋ ಊರಲ್ಲಿ ಈ ಫಂಕ್ಷನ್ ನಡೀತಾ ಇರೋದು ನೋಡ್ಬೋದು. ಬಲೂನ್ ಡೆಕೋರೇಷನು ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಅಂತ. ಮಕ್ಕಳು ಫೋಟೋ ಹಾಕ್ಸಿ ಅವ್ರ ಹೆಸರು ಹಾಕ್ಸಿ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಎರಡು ಮಕ್ಳ ಕೈಲೂ ಕೇಕ್ ಕಟ್ ಮಾಡಿಸೋ ಪ್ರೋಗ್ರಾಮ್ ನಡೀತಾ ಇದೆ ಈಗ ನೋಡ್ಬೋದು. ಈ ಬರ್ತಡೇ ಪ್ರೋಗ್ರಾಮ್ ನಡೀತಾ ಇರೋದು ನಮ್ಮ ತಂದೆ ಅಣ್ಣನ ಮೊಮ್ಮಕ್ಕಳು ಬರ್ತಡೇ ಇದು. ಸ್ಟೇಜ್ ಮೇಲೆ ಇರೋದು ಇಬ್ಬರು ಅಣ್ಣಂದಿರು, ಇಡೀ ಫ್ಯಾಮಿಲಿ ಸೇರ್ಕೊಂಡು ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ. ಬ್ಲೂ ಕಲರ್ ಸ್ಯಾರಿ ಹಾಕಿದಾರಲ್ಲ ಅವ್ರು ನಮ್ಮ ದೊಡ್ಡಮ್ಮ. ನಮ್ಮನ್ನ ತುಂಬ ಚೆನ್ನಾಗಿ ಸಾಕ್ತವ್ರು ಅಂತ ಹೇಳ್ಬೋದು, ನನ್ನ ನನ್ನ ಮಗಳನ್ನ. ನಮ್ಮದು ದೊಡ್ಡ ಫ್ಯಾಮಿಲಿ ಅಂತ ಮುಂಚೆನೇ ನಿಮ್ಗೆ ಹೇಳಿದ್ದೀನಿ. ಅದರಲ್ಲಿ ಇವರು ನಮ್ಮ ಚಿಕ್ಕಪ್ಪನ ಮಕ್ಕಳು ಇವರೆಲ್ಲ. ನಾನು ಪಕ್ಕ ಕೂತಿರೋದು ನಮ್ಮ ಅತ್ತೆ ಮಗಳು. ಕೇಕ್ ಕಟ್ ಮಾಡಿಸೋ ಟೈಮಲ್ಲಿ ನಮ್ಮ ಅಣ್ಣನ ಇನ್ನೊಬ್ರು ಹೆಂಡ್ತಿ ಬಂದಿರಲಿಲ್ಲ, ಈಗ ಬಂದು ಜಾಯ್ನ್ ಆದರು. ಈಗ ಫಿಲ್ ಫಿಲ್ ಆಗಿದೆ ಅವ್ರ ಫ್ಯಾಮಿಲಿ ನೋಡ್ಬೋದು. ಅವ್ರ ಫ್ಯಾಮಿಲಿ ಫೋಟೋ ಆದಮೇಲೆ ನೆಕ್ಸ್ಟು ಒಬ್ಬೊಬ್ಬರೇ ನಮ್ಮ ಫ್ಯಾಮಿಲಿಯವರು ಫೋಟೋ ತೆಗೆಸ್ಕೊತಾ ಇದ್ದಾರೆ ನೋಡ್ಬೋದು. ಮಕ್ಳುಗಳು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ರು. ಮಕ್ಳುಗಳಿಬ್ಬರು ತುಂಟ್ರೆ. ಮತ್ತು ಈಗಿನ ಕಾಲದ ಮಕ್ಳುಗಳು ತುಂಬಾ ಫಾಸ್ಟ್ ಇದ್ದಾರೆ. ಮತ್ತು ಬರ್ತಡೇ ಅಂದರೆ ಮಕ್ಕಳು ಸಾಮಾನ್ಯವಾಗಿ ಅಳ್ತಾ ಹೇಳ್ತಾರೆ. ಫೋಟೋ ಸೆಕ್ಷನ್ ಎಲ್ಲ ಮುಗಿಸ್ಕೊಂಡು ಈಗ ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಕೂತಿದ್ದೀವಿ.
ಸಿಗುತ್ತೆ.
ಆಲೆ ಒಂದ್ ಗಂಟೆಗೆ ಬಂದೆ ನಾನು. ಹನ್ನೆರಡು ಗಂಟೆಗೆ ಹೇಳಿದ್ರಲ್ಲ, ಹಂಗಾಗಿ ಬೇಗನೆ ಬಂದೆ.
ಟೈಮಿಂಗ್ಸ್ ಹಾಕಿರೋ ಲೇಟ್.
ಅಲ್ಲೇ ಪಕ್ಕದಲ್ಲೇ ಇದ್ದೀರಲ್ಲ, ಅವರೇ ಹೋಗಿಲ್ಲ ಅಂದ್ರೆ ನೀವು ಬನ್ನಿ. ನಾನ್ ಫೋನ್ ಮಾಡ್ಕೊಂಡವ್ರು ಬಂದಿದ್ರ ಆಗೋದು, ನಾನ್ ಬಂದಾಗ್ಲೇ ನಾನೇ ಮೊದ್ಲು.
ಬೇಗನೆ ಬಂದ್ಬಿಟ್ಟಿದ್ದೀರಲ್ಲ.
ಹ್ಮ್. ಏ ಒಂದ್ ಗಂಟೆಗೆಲ್ಲ ಸೀಮಂತದ ಫಂಕ್ಷನ್ ಅಲ್ಲಿ ಮುಗ್ದೇ ಹೋಗಿತ್ತು ಒಂದೂವರೆಯಲ್ಲಿ ಈಗ.
ಟೈಮಿಂಗ್ಸ್ ಇತ್ತು.
ಹ್ಮ್ ಅಲ್ಲ, ಊಟ ಟೈಮಿಂಗ್ಸ್ ಒಂದ್ ಗಂಟೆ ಅಲ್ವಾ, ಹಂಗಾಗಿ ಬೇಗ ಬಂದಿದ್ದು.
ಫುಲ್ ಆಗೈತೆ, ನೆಕ್ಸ್ಟ್ ಕುತ್ಕೊಳ್ಳೋರು ಉಷಿಂದೊಬ್ರಿಗೆ ಅಲ್ಲಿ ಕೇಳು ಮಗ ಅವ್ರನ್ನ.
ಹಾ
ಇಲ್ಲ, ಮೂರ್ ಜನ, ಇವಳು, ನಾನು, ಹೌದಾ?
ಹ್ಮ್ ನಾನ್ ವೆಜ್ ನಾನ್ ವೆಜ್ ತಿನ್ನೋದಿಲ್ಲ.
ಮೂರ್ ಜನಕ್ಕೆ ಸ್ವಲ್ಪ ವ್ಯವಸ್ಥೆ ಮಾಡಿಸಿ.
ನನ್ನ ತಂಗಿರ ಜೊತೆ ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡು ಹಂಗೆ ಹರಟೆ ಹೊಡ್ಕೊಂಡು ಕೂತಿದ್ವಿ.
ಅಲ್ ಬಾ. ಹಾ, ಹಾಯ್ ಮಾಡ್ರವ. ಇವ್ರು ಇವ್ರು ನಮ್ ದೊಡ್ಡಕ್ಕ, ಅವ್ರಕ್ಕಿಂತ ದೊಡ್ಡಕ್ಕ ಒಬ್ರು ಅವ್ರೆ. ಇವ್ರ ತಂಗಿರ್ ಇವ್ರೆಲ್ಲ ನೋಡ್ಕೊಬಿಡಿ. ಹಾ, ಇವ್ರು ದೊಡ್ಡಕ್ಕೆ. ಆಯ್ತು ಹೋಗೋಣ, ಅವ್ರ ಮನೆ ಅಂತೆ. ಹಾ ಹೋಗೋಣ, ಕುತ್ಕೋ ಹೋಗೋಣ ಅಂದೆ. ಆಯ್ತು ಬಮ್ಮ, ಆಯ್ತು. ಹಾ ಏ ಅಲ್ಲಿ ಮೂರು ಮತ್ತೊಂದ್ ಜನ ಇರ್ತಾರೆ. ಏ ಅವ್ರ ಮನೇಲಂತೆ ಊಟ ಊಟ ಮಾಡಕ್ ಹೊರಡ್ತಾ ಇದೀವಿ.
ಚೆನ್ನಾಗಿದ್ದೀರಾ ಶೋಭಕ್ಕ?
ಇವ್ರು ಇಲ್ಲ ಹಾಕ್ತೀನಿ ಬನ್ನಿ.
ನಾವು ವೆಜ್ ಊಟ ಮಾಡೋದ್ರಿಂದ ಇಲ್ಲಿ ಕುತ್ಕೋತಾ ಇದೀವಿ.
ಅಲ್ಲೇ ಕುತ್ಕೊಂಡಂತ
ನಾನ್ ವೆಜ್ ವೆಜ್ ಎರಡು ಮಾಡ್ತಿದ್ದಾರೆ. ಎರಡನೇ ಊಟ ಬರ್ತಾ ಇದ್ದಾರಲ್ಲ ಅವ್ರ ಮೊಮ್ಮಕ್ಳದೇ ಇವತ್ತು ನಾಮಕರಣ ಇದ್ದಿದ್ದು.
ಕಡೆಕಿನ ಸಜ್ಜಿತಾನೆ ಯಾರು ಎಲ್ಗವ ಬಾ ಇಲ್ಲಿಗೆ ನೀನ್ ಹಂಗಾರೆ. ಬಾ ಮಗನ ಇಲ್ಲಿಗೆ ನೀನು. ನಾನು ಇಲ್ಲಿಗೆ ಬಾ. ಇನ್ನೊಂದಲ್ಲೇ ಕೊಡೋಣ ಇಲ್ಲಿಗೆ, ಎರಡು ಅಲ್ಲೇ ಇದಾವ. ಮಡಿಕಳಿ ನೀರು ತಗೊಂಡಾಗ್ಲಿಲ್ಲ.
ಏ ಫ್ರೀಯಾಗಿ ಬರ್ರ, ಫ್ರೀಯಾಗಿ ಕುತ್ಕೊಳ್ರ, ಒತ್ಕೊ ಬನ್ನಿ ಈ ಕಡೆ.
ಮಜ್ಜಿಗೆ.
ಇನ್ನು ಒತ್ಕೊ ಬನ್ನಿ ಈ ಕಡೆ, ಜಾಗ ಕೊಡಿ ಕುತ್ಕೊಳಕ್. ಇನ್ನೂ ಸ್ವಲ್ಪ ಜಾಗ ಬೇಕಲ್ವ, ಅಜ್ಜಿ ಕುತ್ಕೊಳಕ್ ಜಾಗ ಇಲ್ಲ ಅಲ್ವಲ್ಲಿ.
ಅಲ್ಲೇ ಊಟ ಮಾಡೋಣ.
ಈ ಕಡೆ ಬಂದ್ರ ಒಂಚೂರು ಫ್ರೀಯಾಗಿ ಕುತ್ಕೊಳ್ರಿ ಪುಟ. ಈ ಕಡೆ ಬನ್ನಿ, ಜಾಗ ಐತಲ್ಲ.
ಇವ್ರು ಏನ್ ತಿಂತಾರವ? ಕೈ ತೊಳ್ಕೊಬೇಕು. ಇವ್ರು ಮೂರ್ ಜಿಬ್ರಿಗೆ
ಏ ನಡೀತಿಲ್ಲ.
ಅಂಗಡಿಯಿಂದನಾರು ತರ್ಬೋದಾಗಿತ್ತು, ನಂಗೆ ಗೊತ್ತಾಗ್ಲಿಲ್ಲ.
ಅವ್ನಿಗೆ ಹಾಕ್ಬಿಡಿ ಇವಾಗ, ಹಾಕ್ಬಿಡಿ ಅವ್ನು ಎಲ್ಲ ತಿನ್ಕೊಂತಾಳೆ.
ಆಮೇಲೆ ಮಾಡ್ತೀನಿ ಹಂಗಾರೆ. ಉಷಾ ಉಮೇಶ್ ಹಿಂಗೆ ಕಲ್ಕೊಂಗೆಲ್ಲ ಇಲ್ಲಿ ನಿನ್ಗೆ ಬಿಡ್ಸ್ಕೊಡೋಣ ಚಿಚ್ಚಿನಾ? ನಾವು ಬಿಡಿಸ್ಕೊಡ್ತೀನಿ, ಊಟ ಮಾಡ್ಬೋದು.
ಮನೇಲಿ ತಿಂತೀವಲ್ಲ.
ಹಾ, ತಿಂದಾರಾ?
ಹ್ಮ್.
ಇಲ್ಲ, ಅವ್ನು ತಿಂತಾನೆ, ಅವನ್ದೇನಿಲ್ಲ.
ತಗಪ್ಪ.
ಇಲ್ಲ, ನನ್ನ ಮಗಳು ತಿಂತಾಳೆ, ನನ್ನ ಮಗ ಕುತ್ಕೊಂಡು. ನನ್ನ ಮಗಳ ಜಾಣ.
ಹಿಂಗ್ ಮಾಡಿಸ್ತೀನಿ.
ತಿಂತೀನಿ ಅಂದ್ರೆ ಏನಾರು ಮಾಡ್ಬೋದು, ತಿಂದೇ ಇರೋಕೆ ಏನು ಮಾಡಕ್ಕಿಲ್ಲ.
ನಮ್ಮ ಉಮೇಶನ್ ಮಕ್ಳಾಗ ಯಾರು ತಿನ್ನಕ್ಕಿಲ್ಲ ಬಿಡವ, ಅವೆಲ್ಲಾನು ತಿಂತವೆ ನಮ್ಮ ಮಕ್ಳು. ಚಂದ ಅವರು.
ಆದ್ರೂ ಎಲ್ಲಾನು ಕರ ಎಲ್ಲಾರ್ನು ಕರ್ಸ್ಕೊಬಿಟ್ಟು ಸೀಮಂತನು ಮಾಡಿಸ್ಕೊಂಡ್ರು, ಮತ್ತೆ ನಾಮಕರಣನು ಮಾಡಿಸ್ಕೊಂಡ್ರು ಅಚ್ಚುಕಟ್ಟಾಗಿ.
ಕುತ್ಕೊಳ್ಳಿ. ಬಂದ್ರವ.
ಸೀಮಂತದಲ್ಲಿ ಎಲ್ಲ ಬಂದಿದ್ರು, ನಾಮಕರಣದಲ್ಲಿ ಮಿಸ್ ಆಗ್ದಂಗೆ ಎಲ್ಲ ಬಂದವ್ರೆ.
ಕೈ ತೊಳ್ಕೊ ಬರ್ತೀನಿ ನಾವು. ಕೈ ತೊಳ್ಕೊಬರ್ತೀನಿ. ಅವ್ವ, ಇವಳೆ ನಮ್ಮ ಅಣ್ಣನ ಮಗಳು. ಹ್ಞೂ, ಅವ್ರ ಮಗಳು, ಅವನ ಮಗ.
ನಮ್ಮ ಅತ್ತೆ, ನಮ್ಮ ಅತ್ತೆ ಮಗಳು, ನಮ್ಮ ಅತ್ತೆ ಮಗ ಮೂರು ಜನ ಒಟ್ಟಿಗೆ ಊಟ ಮಾಡಿದ್ವಿ. ಅವ್ರು ಯಾರು ನಾನ್ ವೆಜ್ ತಿಂತಿರ್ಲಿಲ್ಲ. ಅವ್ರ ಮಕ್ಳುಗಳು ಮಾತ್ರ ನಾನ್ ವೆಜ್ ತಿಂದರು. ಇನ್ನು ದೊಡ್ಡವ್ರು ಯಾರು ನಾನ್ ವೆಜ್ ತಿಂದಿಲ್ಲ. ವೆಜ್ ಊಟ ಮಾಡೋಕ್ಕೆ ನನ್ನ ಜೊತೆನೇ ಕೂತಿದ್ರು.
ಅಲ್ಲೇ ಬೆಂಗಳೂರು ಹೊಟ್ಟೆ.
ನಾವು ಊಟ ಮುಗಿಸ್ಕೊಬಂದರು ಫೋಟೋ ಸೆಕ್ಷನ್ ಇನ್ನೂ ನಡೀತಾನೇ ಇತ್ತು. ಅಕ್ಕ ತಂಗಿಯರೆಲ್ಲ ಊಟ ಮಾಡ್ಕೊಂಡು ಇನ್ನೊಂದು ಲಾಸ್ಟ್ ರೌಂಡ್ ಮಾತಾಡ್ಕೊಂಡು ಹೋಗೋಣ ಅಂತ ಕೂತ್ಕೊಂಡ್ವಿ.
ಏ, ಊಟ ಚೆನ್ನಾಗೈತಾ? ಏ, ಮಾ ಮಾಡಿರೋದ್ನ ಕೇಳ್ಬೇಕಲ್ವಾ?
ಅಕ್ಕ ತಂಗಿಯರೆಲ್ಲ ಲಾಸ್ಟ್ ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. Next whole family group photo ತೆಗೆಸ್ಕೊತಾ ಇದ್ದೀವಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್.